R C B versus Mumbai Indians Wankhede ವಾರ್ಗೆ count down. ಗೆಲುವಿನ ಹಳಿಗೆ ಮರಳಲು ಬದಲಾವಣೆ ಅನಿವಾರ್ಯ. ಹಾಗಾದ್ರೆ ಇವತ್ತು ಆರ್ ಸಿ ಬಿಯಲ್ಲಿ ಏನೆಲ್ಲ ಬದಲಾಗಬೇಕು? ನಮಸ್ಕಾರ ವೀಕ್ಷಕರೇ, ಇವತ್ತು R C B versus Mumbai Indians ನಡುವೆ ಹಣಾಹಣಿ ನಡೆಯಲಿದೆ. ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ಪಂದ್ಯ ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಆರಂಭ ಆಗುತ್ತೆ. ಅದಕ್ಕಿಂತ ಮೊದಲು ಒಂದಿಷ್ಟು ಪ್ರಶ್ನೆಗಳು ಇದ್ದೇ ಇದ್ದಾವೆ ಆರ್ ಸಿ ಬಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರ್ ಸಿ ಬಿ ಆಡಿರುವಂತಹ ಐದು ಪಂದ್ಯಗಳಲ್ಲಿ ನಾಲ್ಕು ಪಂದ್ಯಗಳನ್ನ ಸೋತಿದೆ. ನಾಲ್ಕು ಪಂದ್ಯಗಳನ್ನ ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ನಿರಾಸೆಯಾಗಿದೆ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ ಆರ್ ಸಿ ಬಿ ಫ್ಯಾನ್ಸ್. ಜೊತೆಗೆ ಈ ಕೋಚಿಂಗ್ ಸ್ಟಾಫ್ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ರಿ ಮಾಡ್ತಾ ಇದ್ದೀರಾ ನೀವು R C B coaching staff ಮತ್ತೆ ಮ್ಯಾನೇಜ್ಮೆಂಟ್ನವರು? ಸಿಕ್ಕಾಪಟ್ಟೆ ದುಡ್ಡು ಟಿಕೆಟ್ಗೆ ಸ್ಟೇಡಿಯಂ ಬರ್ಬೇಕಂತ ಅಂದ್ರೆ, ಆದ್ರೆ ಇನ್ನೇನು ಖುಷಿ ಕೊಡ್ತಾ ಇದ್ದೀರಾ ಆರ್ ಸಿ ಬಿ ಫ್ಯಾನ್ಸ್ಗೆ? ಇಲ್ಲ, ಸೋಲು ಸೋಲು ಸೋಲು. ನಾಲ್ಕು ಮ್ಯಾಚ್ಗಳಲ್ಲಿ ಸೋತಿದ್ದೀರಾ. ಒಂದೇ ಮ್ಯಾಚ್ ಅದು ತಿನಕಾಡು ಗೆದ್ದಿದ್ದಾರೆ. ಏನ್ ಮಾ ಏನ್ ಮ್ಯಾಚು? ಆ ಚೆನ್ನಾಗಿ ಆಡ್ದವ್ರನ್ನ ಹೊರಗಡೆ ಕೂರಿಸ್ತಾರೆ, ಚೆನ್ನಾಗಿ ಆಡದೇ ಇರೋರನ್ನ ಒಳಗಡೆ ಅಂದ್ರೆ ಹನ್ನೊಂದು ಅಂದ್ರೆ ಟೀಮ್ನಲ್ಲಿ ಸೇರಿಸ್ಕೊಳ್ತಾರೆ. ಇದು ಆರ್ ಸಿ ಬಿ ಕತೆ. ಇವತ್ತು ಬಲಿಷ್ಠ ಮುಂಬೈಯನ್ನ ಎದುರಿಸಬೇಕಾದಂಥ ಸ್ಥಿತಿಯಲ್ಲಿದ್ದಾರೆ. ಜೊತೆಗೆ ಮಾಡು ಇಲ್ಲವೇ ಮಡಿ ಪಂದ್ಯ ಇವತ್ತು ಆರ್ ಸಿ ಬಿ ಅವರಿಗೆ ಗೆಲ್ಲಲೇಬೇಕಾದಂಥ ಅನಿವಾರ್ಯತೆಯಲ್ಲಿದ್ದಾರೆ. ಗೆದ್ದೇ ಗೆಲ್ಲಬೇಕು, ಇಲ್ಲ ಅಂದ್ರೆ ಮುಗೀತು, ಪ್ಲೇ ಆಫ್ ಕನಸು ನುಚ್ಚು ನೂರು. ಈ ಬಾರಿಯೂ ಕೂಡ ಕಪ್ಪು ನಮ್ದೇ, ಕಪ್ಪು ನಮ್ದೇ, ಸುಳ್ಳು ಸುಳ್ಳು ಸುಳ್ಳು. ಹದಿನಾರು ಹದಿನೇಳನೇ ಆವೃತ್ತಿ ಇದು. ಹದಿನಾರು ಆವೃತ್ತಿಗಳಲ್ಲೂ ಕೂಡ ನಿರಾಸೆನೇ ಅನುಭವಿಸ್ಬಿಟ್ಟಿದೀವಿ. ಈ ಆವೃತ್ತಿಯಲ್ಲಾದ್ರೂ ಹೊಸ ಅಧ್ಯಾಯ ಅಂತ ಹೇಳಿ ನಮ್ಮ ಕಿಂಗ್ ಕೊಹ್ಲಿ ಅವ್ರು ಹೇಳಿದ್ರಲ್ಲ, ಅದಾಗುತ್ತೇನೋ ಅಂತ ಅನ್ಕೊಂಡ್ವಿ. ಅದು ಆಗೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇವತ್ತಾದ್ರೂ ಟೀಮ್ನ ಏನಾದರೂ ಟೀಮ್ನಲ್ಲಿ ಬದಲಾವಣೆ ಮಾಡ್ತಾರಾ ಅನ್ನೋ ಕುತೂಹಲ ನಮಗೆ ಇದ್ದೇ ಇದೆ. Will Jacks ಎಂತ ಆಟಗಾರ ರೀ, ಪಾಪ ಬೆಂಚ್ ಕಾಯಿಸುವುದಕ್ಕೆ ಕೂರಿಸಿದಾರ ಅವ್ರನ್ನ. Will Jacks ಅವರವ್ರ ದೇಶಗಳಲ್ಲಿ ಹೆಂಗ ಆಡ್ತಾರೆ, ಸೆಂಚುರಿ ಮೇಲೆ ಸೆಂಚುರಿ ಟಿ ಟ್ವೆಂಟಿಲಿ. ಅಂತ ಆಟಗಾರರನ್ನ ಬೆಂಚ್ ಕಾಯೋ ಕೂರಿಸಿ ಬೇರೆ ಆಡದೇ ಇರುವಂಥ ಆಟಗಾರರನ್ನ ಒಳಗಡೆ ಇಟ್ಕೋತಾರೆ ಆರ್ ಸಿ ಬಿ ಅವರು. ಇವತ್ತು ಅಭಿಮಾನಿಗಳೇ ಒಂದು ಹೇಳ್ತಾ ಇದ್ದಾರೆ, ನಾವೇ ಪ್ರಿಡಿಕ್ಷನ್ ಮಾಡ್ತೀವಿ, ಹನ್ನೊಂದು ಜನ ಆಟಗಾರರು ಹೀಗೇ ಇರಬೇಕು, ಇವರೇ ಇರಬೇಕು, ಅವರನ್ನ ಸೆಲೆಕ್ಟ್ ಮಾಡಿ ಖಂಡಿತವಾಗಿಯೂ ಕೂಡ ಮ್ಯಾಚ್ ಗೆಲ್ತೀವಿ, ಕಪ್ ಕೂಡ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ವಾಂಖೇಡೆಯಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಒಂದು ಟೀಮನ್ನ ರಚನೆ ಮಾಡಿದ್ದಾರೆ. ಈ ಟೀಮ್ನಲ್ಲಿ ಈ ಹನ್ನೊಂದು ಆಟಗಾರರೇ ಇರಬೇಕು ಅಂತ ಹೇಳಿ. ಹಾಗಾದ್ರೆ ಫ್ಯಾನ್ಸ್ ಕಟ್ಟಿರುವಂಥ ತಂಡ ಹೇಗಿದೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ ಈಗ.
ಮೊದಲಿಗೆ ಓಪನಿಂಗ್ ಬ್ಯಾಟ್ಸ್ಮನ್ಸ್ will Jacks ಮತ್ತು ಕ್ಯಾಪ್ಟನ್ ಫಾಫ್ ಡುಪ್ಲೆಸಿ ಬರಬೇಕು ಅನ್ನೋದು ಅಭಿಮಾನಿಗಳು ಹೇಳ್ತಾ ಇರೋದು. Will Jacks ಅವರನ್ನ ಆಡಿಸ್ಲೇಬೇಕು ಈ ಪಂದ್ಯದಲ್ಲಿ, ಇಲ್ಲ ಅಂದರೆ ಈ ಹಿಂದೆ ಏನು ಸೋಲು ಅನುಭವಿಸ್ಲಿ, ಆ ಸೋಲನ್ನು ಒಪ್ಕೊಂಡ್ರಲ್ಲ ಅಥವಾ ಸೋತ್ರಲ್ಲ, ಅದೇ ಆಗುತ್ತೆ ಈ ಮ್ಯಾಚ್ನಲ್ಲೂ ಕೂಡ. Will Jacks ಮತ್ತು ಫಾಫ್ ಡುಪ್ಲೆಸಿ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಬೇಕು. ಮೂರನೇ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ಅವರು ಆಡಬೇಕು ಅನ್ನೋದು ಅಭಿಮಾನಿಗಳ ಆಸೆ. ಯಾಕೆ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಯಾವ ಕ್ರಮಾಂಕದಲ್ಲೂ ಕೂಡ ಬ್ಯಾಟ್ ಬೀಸುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಇವತ್ತು ಮೂರನೇ ಕ್ರಮಾಂಕದಲ್ಲಿ ಆಡಬೇಕು. ನಾಲ್ಕನೇ ಕ್ರಮಾಂಕದಲ್ಲಿ ಬದಲಾವಣೆ ಆಗಬೇಕು. ಕ್ಯಾಮ್ರಾನ್ ಗ್ರೀನ್ ಬೇಡ, ಯಾವುದೇ ಮ್ಯಾಚಲ್ಲೂ ಕೂಡ ಅವರು ಉತ್ತಮವಾಗಿ ಆಟ ಆಡಿಲ್ಲ ಈ ಬಾರಿ. ಹಾಗಾಗಿ ಕ್ಯಾಮ್ರಾನ್ ಗ್ರೀನ್ ಬೇಡ. ಅವ್ರ ಜಾಗದಲ್ಲಿ ನಮ್ಮ ಯುವ ಅಂದರೆ ಇಂಡಿಯನ್ ಯುವ ಬ್ಯಾಟ್ಸ್ಮನ್ ಲೋಮ್ರೋರ್ ಅವರು ಆಡಿಸ್ಬೇಕು ಅನ್ನೋದು ಅಭಿಮಾನಿಗಳ ಆಸೆ. ಹಾಗಾಗಿ ಲೋಮ್ರೋರ್ ನಾಲ್ಕನೇ ಪ್ಲೇಸ್ಗೆ ಬರಬೇಕು. ಇನ್ನು ಐದನೇ ಪ್ಲೇಸ್ನಲ್ಲಿ ಅಥವಾ ಐದನೇ ಸ್ಲಾಟ್ನಲ್ಲಿ ಮ್ಯಾಕ್ಸ್ವೆಲ್ ಅಥವಾ ಡಿ ಕೆ ಅಂದರೆ ದಿನೇಶ್ ಕಾರ್ತಿಕ್ ಅವರು ಆಡಬೇಕು ಅನ್ನೋದು ಇಲ್ಲಿ ಫ್ಯಾನ್ಸ್ ಕಟ್ಟಿರುವಂಥ ತಂಡದಲ್ಲಿರೋದು. ಇಲ್ಲಿ ಸ್ಪಷ್ಟವಾಗಿ ಐದನೇ ಕ್ರಮಾಂಕದಲ್ಲಿ ಮ್ಯಾಕ್ಸ್ವೆಲ್ ಅವರೇ ಬರ್ತಾರೆ. ಯಾಕೋ ಈ ಬಾರಿ ಮ್ಯಾಕ್ಸ್ವೆಲ್ ಸರಿಯಾಗಿ ಆಡ್ತಾ ಇಲ್ಲಪ್ಪ, ಯಾಕಂತ ಗೊತ್ತಾಗ್ತಾ ಇಲ್ಲ, ಕಳಪೆ ಫಾರ್ಮನ್ನ ತೋರಿಸ್ತಾ ಇದ್ದಾರೆ. ಅವರನ್ನ ಬಿಟ್ಟು ಇನ್ನೊಬ್ಬ ಆಟಗಾರನ್ನ ಆಡಿಸ್ಬೇಕು ಅಂತ ಅಂದರೆ ಅವರಂಥ ಬಲಿಷ್ಠ ಆಟಗಾರ ಮತ್ತೊಬ್ಬ ಇಲ್ಲ. ಹಾಗಾಗಿ ಅವರನ್ನೇ ಕಂಟಿನ್ಯೂ ಮಾಡಬೇಕಾದಂಥ ಅನಿವಾರ್ಯತೆಯಲ್ಲಿ ಆರ್ ಸಿ ಬಿ ಇದೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಮ್ಯಾಕ್ಸ್ವೆಲ್ ಐದನೇ ಕ್ರಮಾಂಕದಲ್ಲಿ ಬರ್ತಾರೆ, ಆರನೇ ಕ್ರಮಾಂಕದಲ್ಲಿ ದಿನೇಶ್ ಕಾರ್ತಿಕ್ ಅವರು ಬರ್ತಾರೆ. ಏಳನೇ ಕ್ರಮಾಂಕದಲ್ಲಿ ಒಬ್ಬ ಕನ್ನಡಿಗನನ್ನ ಆಡಿಸಿ ಮನೋಜ್ ಬಾಂಡ್ಗೆ, ಉತ್ತಮವಾದಂಥ ಆಲ್ರೌಂಡರ್ ರೀ, ಹಾಗಾಗಿ ಮನೋಜ್ ಬಾಂಡ್ಗೆಗೆ ಅವಕಾಶ ಕೊಡಿ ಅಂತ ಹೇಳಿ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಇನ್ನು ಎಂಟನೇ ಕ್ರಮಾಂಕದಲ್ಲಿ ವೇಗದ ಅಥವಾ ಈ ಸ್ಪಿನ್ನರ್ ಬರ್ತಾರೆ ಕರಣ್ ಶರ್ಮಾ. ಕರಣ್ ಶರ್ಮಾ ಅವರನ್ನ ಆಡಿಸಿ ಅಂತ ಹೇಳ್ತಾ ಇದ್ದಾರೆ. ಕರಣ್ ಶರ್ಮಾಗೆ ಯಾಕೋ ಅವಕಾಶನೇ ಸಿಕ್ಕಿಲ್ಲ ಈ ಬಾರಿ. ಮಯಾಂಕ್ ಡಾಗರ್ ಅವರನ್ನ ಇಲ್ಲಿ ಹೆಚ್ಚು ಬಳಸಿಕೊಳ್ಳಲಾಯಿತು, ಯಾಕೋ ಅವರು ನಿರೀಕ್ಷೆ ಇದ್ದಷ್ಟು ಆಟವನ್ನ ಆಡಲಿಲ್ಲ, ಯಾಕೋ ಹೆಚ್ಚು ರನ್ಗಳನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಈ ಮ್ಯಾಚ್ ಕೂರಿಸ್ಬೇಕು. ಕರಣ್ ಶರ್ಮಾ ಅವ್ರಿಗೆ ಇಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು. ಸ್ಪಿನ್ನರ್, ಅನುಭವಿ ಆಟಗಾರ, ಹಾಗಾಗಿನೇ ಅವರಿಗೆ ಅವಕಾಶವನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಒಂಬತ್ತನೇ ಸ್ಲಾಟ್ನಲ್ಲಿ ಮೂರು ಜನ ವೇಗದ ಬೌಲರ್ಗಳು ಬರ್ತಾರೆ, ಒಂಬತ್ತು, ಹತ್ತು, ಹನ್ನೊಂದು. ಅಲ್ಲಿ ಮತ್ತೊಬ್ಬ ಕನ್ನಡಿಗ ಬರ್ತಾರೆ, ವೈಶಾಖ್ ವಿಜಯ್ ಕುಮಾರ್. ಕಳೆದ ಮ್ಯಾಚ್ನಲ್ಲಿ ಏನು ಚೆನ್ನಾಗಿ ಬೌಲಿಂಗ್ ಮಾಡಿದ್ರಿ, ಎಲ್ಲ ಬೌಲರ್ಗಳು ಹೊಡೆಸ್ಕೊಳ್ತಾ ಇದ್ರು. ವೈಶಾಖ್ ವಿಜಯ್ ಕುಮಾರ್ ಮಾತ್ರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ರನ್ ಕೊಟ್ಟು ನಾಲ್ಕು ಓವರ್ನಲ್ಲಿ ಒಂದು ವಿಕೆಟ್ ಕೂಡ ತಗೊಂಡ್ರು. ಆ ಆಟಗಾರನ್ನ ನೆಕ್ಸ್ಟು ಮ್ಯಾಚ್ಗೆ ಇರಲೇ ಇಲ್ಲ, ಬೆಂಚ್ ಕಾಯೋದಕ್ಕೆ ಕೂರಿಸಿದ್ರು. ಇದು ಆರ್ ಸಿ ಬಿ ಕತೆ. ಓಕೆ, ಈ ಮ್ಯಾಚ್ನಲ್ಲಿ ವೈಶಾಖ್ ವಿಜಯ್ ಕುಮಾರ್ ಇರಬೇಕು, ಒಂಬತ್ತನೇ ಆಟಗಾರ. ಇನ್ನು ಹತ್ತನೇ ಆಟಗಾರನಾಗಿ ರಿಸಿ ಟೋಪ್ಲಿ, ಇಂಗ್ಲೆಂಡ್ನ ಬೌಲರ್, ವೇಗದ ಬೌಲರ್. ನನಗೇನೋ ನಂಬಿಕೆ ಇದೆ ರಿಸಿ ಟೋಪ್ಲಿ ಮೇಲೆ, ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಹಾಗಾಗಿ ರಿಸಿ ಟೋಪ್ಲಿ ಈ ಮ್ಯಾಚ್ನಲ್ಲಿ ಇರಲೇಬೇಕು. ಅದಾದ ನಂತರ ಹನ್ನೊಂದನೇ ಆಟಗಾರನಾಗಿ ಯಶ್ ದಯಾಳ್ ಅಥವಾ ಇನ್ಯಾರೋ ಬೌಲರ್ ಇರಬೇಕು, ಆಕಾಶ್ ದೀಪ್ ಅವರಾಗಲಿ ಇನ್ಯಾರೋ ಒಬ್ಬ ವೇಗದ ಬೌಲರ್ ಇರಲಿ ಅನ್ನೋದು. ಸಿರಾಜ್ ಅವರು ಇದಾರಲ್ಲ, ಹನ್ನೊಂದನೇ ಆಟಗಾರನಾಗಿ ಸಿರಾಜ್ ಅವ್ರನ್ನ ಆಡಿಸ್ತಾರೆ. ಸಿರಾಜ್ ಬಾಯ್ ಯಾಕೋ ಸರಿಯಾಗಿ ಆಡ್ತಾ ಇಲ್ಲ ಈ ಬಾರಿ, ಅವರ ಬೌಲಿಂಗ್ ಕೂಡ ಅಷ್ಟಕ್ಕಷ್ಟೇ ವಿಕೆಟ್ ತೆಗೆದುಕೊಳ್ಳೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಹಾಗಾಗಿ ಯಶ್ ದಯಾಳ್ ಅವರಿಗೆ ಒಂದು ಚಾನ್ಸ್ ಕೊಟ್ಟರು ಕೂಡ ಚೆನ್ನಾಗಿರುತ್ತೆ. ಯಶ್ ದಯಾಳ್ ಈ ಬಾರಿ ಹೇಳ್ಕೊಳ್ಳೋ ಲೆವೆಲ್ಗೆ ಒಂದು ಬೌಲಿಂಗ್ ಮಾಡ್ತಾ ಇದ್ದಾರೆ, ಅದು ಸಿರಾಜ್ಗಿಂತ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಸಿರಾಜ್ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಇದ್ರೂ ಕೂಡ ಯಶ್ ದಯಾಳ್ ಅವರನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಾಡ್ಕೊಳ್ಳಿ. ಅದಾದ ನಂತರ ಸುಯಶ್ ಪ್ರಭುದೇಸಾಯಿ ಇದ್ದಾರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ, ಅವರನ್ನು ಕೂಡ ಆಡಿಸಬೇಕು ಅನ್ನೋದು ಅಭಿಮಾನಿಗಳ ಒತ್ತಾಯ. ಹಾಗಾಗಿ ಈ ಹನ್ನೊಂದು ಬಲಿಷ್ಠ ಈ ಹನ್ನೊಂದು ಆಟಗಾರರಿರುವಂಥ ಬಲಿಷ್ಠ ಟೀಮ್ ಟೀಮನ್ನು ಕಟ್ಟಿದ್ರೆ ಖಂಡಿತವಾಗಿಯೂ ಕೂಡ ಇವತ್ತು ಆರ್ ಸಿ ಬಿ ಗೆಲ್ಲುತ್ತೆ, ಅನುಮಾನವೇ ಇಲ್ಲ ಅಂತ ಹೇಳಿ ಆರ್ ಸಿ ಬಿ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಂತೂ ಇಲ್ಲ, ಅಭಿಮಾನಿಗಳ ಕೈಯಲ್ಲಂತೂ ಇಲ್ಲ ಆರ್ ಸಿ ಬಿ ಟೀಮನ್ನು ಕಟ್ಟೋದು. ಹಾಗಾಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್, ಆ ಒಂದು ಕೋಚಿಂಗ್ ಸ್ಟಾಫ್ ಜೊತೆಗೆ ಕ್ಯಾಪ್ಟನ್ ಡುಪ್ಲೆಸಿ ಯಾವ ರೀತಿಯಾದಂಥ ನಿರ್ಧಾರವನ್ನ ಮಾಡ್ತಾರೆ, ಬದಲಾವಣೆಗಳನ್ನ ಮಾಡ್ತಾರೆ, ಕಾದ್ ನೋಡೋಣ. ಜೊತೆಗೆ ಕ್ಯಾಪ್ಟನ್ ಯಾರು ಅನ್ನೋದೊಂದು ಸಂದೇಹ, ಆ ಬಗ್ಗೆ ಚರ್ಚೆ ಓಡಾಡ್ತಾ ಇದೆ. ಕ್ಯಾಪ್ಟನ್ ಚೇಂಜ್ ಆಗಿಬಿಟ್ಟಿದ್ದಾರೆ, ವಿರಾಟ್ ಕೊಹ್ಲಿ ಅವರಿಗೆ ಮತ್ತೆ ಪಟ್ಟ ಕಟ್ಟಿದ್ದಾರೆ ಅಂತೆಲ್ಲ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಅದು ಸ್ಪಷ್ಟವಾಗಿ. ಬಾಬ್ ಡುಪ್ಲೆಸಿ ಅವರೇ ಆಡ್ತಾರೆ ಕ್ಯಾಪ್ಟನ್ ಆಗಿ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ಗಂಟೆಗಳಲ್ಲಿ ನಮಗೆ ಗೊತ್ತಾಗುತ್ತೆ ಆ ವಿಚಾರವೂ ಕೂಡ. ಫ್ಯಾನ್ಸ್ ಏನು ಹೇಳ್ತೀರಿ, ಇವತ್ತಿನ ಮ್ಯಾಚ್ ಹೇಗಿರುತ್ತೆ, ಯಾರು ಗೆಲ್ಬಹುದು, ನೀವು ಕೂಡ ಪ್ರೆಡಿಕ್ಷನ್ ಮಾಡ್ಬೋದು, ಕಮೆಂಟ್ ಮಾಡಿ. ಜೊತೆಗೆ ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.